ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಓಂ ದೇವಿ ಸಿದ್ಧಿದಾತ್ರಿಯೈ ನಮಃ. ಓಂ ದೇವಿ ಸಿದ್ಧಿದಾತ್ರಿಯೈ ನಮಃ. ಸಿದ್ಧಗಂಧರ್ವ ಯಕ್ಷದ್ಯರಸುರೈರ ಮಾರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದ ಸಿದ್ಧಿದಾಯಿನಿ. ವಂದೇ ವಾಂಛಿತ ಮನೋರಥಾರ್ಥ ಚಂದ್ರಾರ್ಘಕೃತ ಶೇಖರಂ ಕಮಲಸ್ಥಿತಾಂ ಚತುರ್ಭುಜ ಸಿದ್ಧಿದಾತ್ರಿ ಯಶಸ್ವಿನೀಂ ಸ್ವರ್ಗಾವರ್ಣ ನಿರ್ವಾಣ ಚಕ್ರಸ್ಥಿತಾಂ ನವಂ ದುರ್ಗಾ ತ್ರಿನೇತ್ರಂ ಶಖ ಚಕ್ರ ಗದ ಪದ ಧರಂ ಸಿದ್ಧಿದಾತ್ರಿ ಭಜೇಂ. ಶಾರದೀಯ ನವರಾತ್ರಿಯ ಒಂಬತ್ತನೇ ದಿನವನ್ನು ಮಹಾನವಮಿ ಎಂದು ಆಚರಿಸಲಾಗುತ್ತದೆ. ಈ ದಿನಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವಿದೆ. ನವರಾತ್ರಿಯ ಒಂಬತ್ತು ದಿನಗಳ ಉಪವಾಸ ವ್ರತವನ್ನು ಮಾಡಲು ಸಾಧ್ಯವಾಗದೇ ಇರುವವರು ಈ ಒಂದು ದಿನ ಉಪವಾಸ ವ್ರತ ಮಾಡುವುದರಿಂದ ಒಂಬತ್ತು ದಿನಗಳ ಉಪವಾಸ ವ್ರತದ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾರೆ. ನವರಾತ್ರಿ ಹಬ್ಬದ ಅಂತಿಮ ದಿನವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮಹಾನವಮಿ ಹಬ್ಬವನ್ನು ಸೆಪ್ಟೆಂಬರ್ ಮೂವತ್ತರಂದು ಆಚರಿಸಲಾಗುವುದು. ಈ ದಿನ ಕನ್ಯಾ ಪೂಜೆಯೊಂದಿಗೆ ದುರ್ಗಾದೇವಿಯ ಒಂಬತ್ತನೇ ರೂಪವಾದ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಈ ದಿನದ ಶುಭ ಮುಹೂರ್ತ, ಪೂಜೆ ವಿಧಾನ ಮತ್ತು ಮಹತ್ವದ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಸಿದ್ಧಿದಾತ್ರಿಯನ್ನು ಪಾರ್ವತಿ ದೇವಿಯ ಒಂಬತ್ತನೇ ರೂಪವೆಂದು ಪರಿಗಣಿಸಲಾಗಿದೆ. ಸಿದ್ಧಿದಾತ್ರಿಯ ಅವತಾರವು ತುಂಬಾ ಶಕ್ತಿಯುತವಾಗಿದೆ ಮತ್ತು ಆಕೆಗೆ ನಾಲ್ಕು ತೋಳುಗಳಿವೆ. ತಾಯಿಯ ಬಲಭಾಗದಲ್ಲಿ ಆಕೆಯ ಕೆಳಗಿನ ಕೈಯಲ್ಲಿ ಚಕ್ರ ಮತ್ತು ಮೇಲಿನ ಕೈಯಲ್ಲಿ ಗದೆಯನ್ನು ನೋಡಬಹುದು. ತಾಯಿಯು ತನ್ನ ಕೆಳಗಿನ ಕೈಯಲ್ಲಿ ಶಂಖವನ್ನು ಮತ್ತು ಮೇಲಿನ ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಈಕೆ ಅತ್ಯಂತ ಸುಂದರ ರೂಪವನ್ನು ಹೊಂದಿದ್ದಾಳೆ. ತನ್ನ ಈ ಆಯುಧಗಳಿಂದ ದೇವಿಯು ರಾಕ್ಷಸರನ್ನು ಕೊಲ್ಲುತ್ತಾಳೆ. ತಾಯಿಯ ಸಾರಥಿ ಸಿಂಹವಾಗಿದ್ದು ತಾಯಿ ಕಮಲದ ಹೂವಿನ ಮೇಲೆ ಕುಳಿತುಕೊಳ್ಳುತ್ತಾಳೆ. ಈ ದಿನ ಸಿದ್ಧಿದಾತ್ರಿ ದೇವಿಯನ್ನು ಧ್ಯಾನಿಸಿ ಪೂಜಿಸುವುದರಿಂದ ತಾಯಿಯು ಪ್ರಸನ್ನಳಾಗುತ್ತಾಳೆ ಮತ್ತು ಭಕ್ತರಿಗೆ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಅನುಗ್ರಹಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮಗಳ ಪ್ರಕಾರ ಸಿದ್ಧಿದಾತ್ರಿ ಎಂದರೆ ಇಷ್ಟಾರ್ಥಗಳನ್ನು ಪೂರೈಸುವವಳು ಎಂಬರ್ಥವನ್ನು ನೀಡುತ್ತದೆ. ಮಾತೆ ಸಿದ್ಧಿದಾತ್ರಿಯು ತನ್ನ ಆಶೀರ್ವಾದದ ರೂಪವಾಗಿ ಶಿವನಿಗೆ ಎಲ್ಲಾ ಸಿದ್ಧಿಗಳನ್ನು ನೀಡಿದಳು ಎಂದು ಪುರಾಣವು ತಿಳಿಸುತ್ತದೆ. ಭಗವಾನ್ ಶಿವನು ದೇವಿಯನ್ನು ಸಮರ್ಪಣೆಯೊಂದಿಗೆ ಪೂಜಿಸಿದನು. ಅವನ ದೇಹದ ಅರ್ಧ ಭಾಗವು ಶಕ್ತಿಯ ರೂಪದೊಂದಿಗೆ ಐಕ್ಯವಾಯಿತು. ಹೀಗಾಗಿ ಶಿವನನ್ನು ಅರ್ಧನಾರೀಶ್ವರ ಎಂದು ಕರೆಯುತ್ತಾರೆ. ಹೀಗೆ ಸಿದ್ಧಿದಾತ್ರಿ ದೇವಿಯು ಪ್ರಕಟಗೊಂಡಳು. ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ನಾಲ್ಕು ಮೂವತ್ತೇಳರಿಂದ ಐದು ಇಪ್ಪತ್ತೈದರವರೆಗಿನ ಬ್ರಹ್ಮ ಮುಹೂರ್ತದಲ್ಲಿ ಹಾಗೂ ಹನ್ನೊಂದು ನಲವತ್ತೇಳರಿಂದ ಹನ್ನೆರಡು ಮೂವತ್ತೈದರವರೆಗಿನ ಅಭಿಜಿತ್ ಮುಹೂರ್ತದಲ್ಲಿ, ಮಧ್ಯಾಹ್ನ ಎರಡು ಹತ್ತರಿಂದ ಎರಡು ಐವತ್ತೆಂಟರವರೆಗಿನ ವಿಜಯ ಮುಹೂರ್ತದಲ್ಲಿ ಮತ್ತು ಸಂಜೆ ಆರು ಎಂಟರಿಂದ ಆರು ಮೂವತ್ತೆರಡರೊಳಗಿನ ಗೋಧೂಳಿ ಮುಹೂರ್ತದಲ್ಲಿ ತಾಯಿ ಸಿದ್ಧಿದಾತ್ರಿಯನ್ನು ಪೂಜೆಯನ್ನು ಮಾಡಬಹುದು. ಈ ದಿನ ಬೆಳಗ್ಗೆ ಸ್ನಾನ ಮಾಡಿ ಶುಚಿಯಾದ ನಂತರ ಸಿದ್ಧಿದಾತ್ರಿ ದೇವಿಯನ್ನು ಧ್ಯಾನಿಸಿ ನೀವು ಘಟಸ್ಥಾಪನೆ ಮಾಡಿದ ಸ್ಥಳವನ್ನು ಸ್ವಚ್ಛಗೊಳಿಸಿದ ನಂತರ ಸಿದ್ಧಿದಾತ್ರಿ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯ ಮೇಲಿರಿಸಿ ಈ ದಿನ ದುರ್ಗಾ ದೇವಿಯ ಸಿದ್ಧಿದಾತ್ರಿ ರೂಪದ ಮಂತ್ರಗಳನ್ನು ಪಠಿಸಿ. ನಂತರ ನೀವು ದುರ್ಗಾ ಸಪ್ತಶತಿಯನ್ನು ಪಠಿಸಿ ಆರತಿಯನ್ನು ಮಾಡಬೇಕು. ಈ ದಿನ ನೀವು ನುರಿತ ಪುರೋಹಿತರನ್ನು ಕರೆದು ನವಮಿ ಪೂಜೆಯನ್ನು ಮಾಡಬಹುದು. ಈ ದಿನ ಒಂಬತ್ತು ಹೆಣ್ಣು ಮಕ್ಕಳನ್ನು ಪೂಜಿಸುವ ಮೂಲಕ ನವರಾತ್ರಿ ಉದ್ಯಾಪನವನ್ನು ಮಾಡಿ. ಈ ದಿನ ತಾಯಿಗೆ ಮಲ್ಲಿಗೆ ಹೂವನ್ನು ಅರ್ಪಿಸಿ. ಈ ದಿನ ಒಂಬತ್ತು ಹೂವುಗಳು, ಒಂಬತ್ತು ವಿವಿಧ ರೀತಿಯ ಹಣ್ಣುಗಳು, ಒಂಬತ್ತು ವಿವಿಧ ಒಣ ಹಣ್ಣುಗಳನ್ನು ಸಹ ನೀಡಲಾಗುತ್ತದೆ. ತಾಯಿ ಸಿದ್ಧಿದಾತ್ರಿಯು ಎಲ್ಲರಿಗೂ ಆಯುಷು, ಆರೋಗ್ಯ, ನೆಮ್ಮದಿ, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಒಳ್ಳೆಯದು ಮಾಡಲಿ.